Namkaravikshaan. ಸಪ್ತಶ್ವ ಚಾನಲ್ಗೆ ಸ್ವಾಗತ ನಟಿ ಮಾಲಾಶ್ರೀ ಅವರು ಮಕ್ಕಳೊಂದಿಗೆ ಶಿರಡಿಗೆ ವಿಶೇಷ ಭೇಟಿ ನೀಡಿ ಸಾಯಿಬಾಬಾ ದರ್ಶನ ಪಡೆದಿದ್ದಾರೆ ದರ್ಶನದ ಸಂದರ್ಭದಲ್ಲಿ ಇವರು ಬಾಬಾಗೆ ಚಿನ್ನದ ಕಿರೀಟವನ್ನು ಸಮರ್ಪಿಸಿದ್ದು ಭಕ್ತರ ಗಮನ ಸೆಳೆದಿದೆ ಮಗಳ ಹೊಸ ಸಿನಿಮಾ ಆರಂಭವಾಗಲಿದೆ ಎಂಬ ಹಿನ್ನೆಲೆಯಲ್ಲಿ ಮೊದಲು ಶಿರಡಿಗೆ ಬಂದು ಆಶೀರ್ವಾದ ಪಡೆದಿರುವುದಾಗಿ ಮಾಲಶ್ರೀ ತಿಳಿಸಿದ್ದಾರೆ ನಮ್ಮ ಕುಟುಂಬಕ್ಕೆ ಬಾಬಾ ತುಂಬಾ ನೀಡಿದ್ದಾರೆ ನಾವು ಯಾವಾಗಲೂ ಬಾಬಾದ ಮೇಲಿನ ಭಕ್ತಿಯನ್ನು ಹೃದಯದಲ್ಲಿ ಇಟ್ಟುಕೊಂಡಿದ್ದೇವೆ ನಮ್ಮಿಂದ ಸಾಧ್ಯವಾದಷ್ಟು ಚಿಕ್ಕ ಉಡುಗೊರೆಯಾಗಿ ಈ ಚಿನ್ನದ ಕಿರೀಟವನ್ನ ಸಮರ್ಪಿಸಿದ್ದೇವೆ ಅಷ್ಟೇ ಎಂದು ಭಾವನಾತ್ಮಕವಾಗಿ ತಿಳಿಸಿದ್ದಾರೆ ಸಾಯಿಬಾಬಾದ ಮೇಲಿನ ತಮ್ಮ ಭಕ್ತಿ ಕುಟುಂಬದ ನಂಬಿಕೆ ಮತ್ತು ಹೊಸ ಸಿನಿಮಾಗೆ ಉತ್ತಮ ಆರಂಭವಾಗಲಿ ಎಂಬ ಆಶಯದೊಂದಿಗೆ ಶಿರಡಿ ಪ್ರವಾಸವನ್ನು ವಿಶೇಷವಾಗಿ ಕೈಗೊಂಡಿದ್ದೇವೆ ಎಂದು ತಿಳಿಸಿದ್ದಾರೆ उनको कारण दिया है वो कभी भी मैं नहीं बोल सकती अभी मैं इतना ब्लैसिंग एंड मैं कभी भी आती हूँ मानूम नहीं आई फील आई गिविंग समथिंग टू बाबा बिकॉज बाबा इज मोर फ्रेंड टू मी एंड मैं जो भी फीलिंग्स है सब बाबा को मचाती हूँ बाबा इतना अच्छा समझने आते हीस माई एन एवरीथिंग सो इसके लिए कभी भी आती हूँ तो I feel like giving him a few small gifts to him which uh, I I definitely, Baba will be very happy whatever we are giving. And uh, even my daughter, also she has come into films. She also, her career started from Shirdi because when she wants to start grooming, So we first came to Baba, took blessings from her, then only, really, blessings from him, then really she started her career. ನೋಡಿದ್ರಲ್ಲ ವೀಕ್ಷಕರೇ ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ ಸಪ್ತಾಶ್ವ ಟಿವಿ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಧನ್ಯವಾದಗಳು